ಮಂಡ್ಯದಲ್ಲಿ ಯಾರು ಅಭ್ಯರ್ಥಿ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈ ವೋಲ್ಟೇಜ್ ಕಾರ್ಯಕರ್ತರ ಸಭೆ ನಡೀತು, ಭರ್ಜರಿಯಾಗಿತ್ತು. ಅದರಲ್ಲಿ ಬೇರೆ ಯಾರು ಬೇಡ, Kumaraswamy ಅವರೇ ನೀವೇ ನಿಂತ್ಕೊಳ್ಳಿ, ಪುಟ್ಟರಾಜ್ ಅವರು ಬೇಡ, ಮತ್ಯಾರು ಬೇಡ, ನೀವೇ ನಿಂತ್ಕೊಳ್ಳಿ ಅಂತ ಕಾರ್ಯಕರ್ತರು ಸಿಕ್ಕಾಪಟ್ಟೆ ಒತ್ತಾಯ ಮಾಡಿದ್ರು. ಜೆಡಿಎಸ್ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಪೂರ್ವಭಾವಿ ಸಭೆ, ಕಾರ್ಯಕರ್ತರ ಪೂರ್ವಭಾವಿ ಸಭೆ ನಡೀತು. ಅಲ್ಲಿ ಯಾರು ಅಭ್ಯರ್ಥಿ ಆಗಬೇಕು ಅನ್ನೋದರ ಕುರಿತಾಗಿ ಒಂದು ನಿರ್ಣಯ ತಗೊಳ್ಳೋದಕ್ಕೆ ಅಂತ ಒಂದು ಸಭೆಯನ್ನ ಮತ್ತು ಯಾವ ರೀತಿ ಇರಬೇಕು ಎಲೆಕ್ಷನ್ ಸ್ಟ್ರಾಟಜಿ ಜೆಡಿಎಸ್ದು ಅಂತ ನಿರ್ಧಾರ ಕೈಗೊಳ್ಳೋದಕ್ಕೆ ಆ ಸಭೆಯನ್ನ ಕರೆಯಲಾಗಿತ್ತು. ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ನಡೆದಂತಹ ಸಭೆ, ಅದರಲ್ಲಿ ಕಾರ್ಯಕರ್ತರು ಗಲಾಟೆ ಮಾಡಿದ್ರು. ನೀವೇ ನಿಲ್ಬೇಕು ಕುಮಾರಣ್ಣ ಅಂತ ಗಲಾಟೆ ಮಾಡಿದ್ರು.
ದಯಮಾಡಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತೇನಾದ್ರೂ ಜಾತ್ಯತೀತ ಜನತಾದಳ ಗೆಲ್ಬೇಕು ಅಂದ್ರೆ ಇಲ್ಲ ಕುಮಾರಣ್ಣ ಬರಬೇಕು.